ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಶನಿವಾರ. ಇವತ್ತು ಶನಿವಾರದ ವ್ಲಾಗನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 11:30 ಆಗಿದೆ. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಗೆಸ್ಟ್ ಇದ್ದಾರೆ, ಚೆಕ್ ಇನ್ ಇದೆ. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ. ಅದಕ್ಕಿಂತ ಮೊದಲು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಗಾಯ್ಸ್. ಗಾಯ್ಸ್, ನಾನು ಇವಾಗ ಆಲ್ರೆಡಿ 2 ಮೆಂಬರ್ಸ್ ಬಂದಿದ್ದಾರೆ. ಚೆಕ್ ಇನ್ ಮಾಡಿಸ್ಬಿಟ್ಟು ಇವಾಗ ಆಚೆ ಬಂದೆ ಪೂಲ್ ನೋಡೋಣ ಅಂತ. ಯಾಕಂದರೆ ಬಂದ ತಕ್ಷಣ ನಾನು ಆಫೀಸಲ್ಲೇ ಇದ್ದೆ. ಹಾಗೆ ಒಂದು ವಿಡಿಯೋ ಎಡಿಟ್ ಮಾಡೋದಿತ್ತು, ಹಾಗೆ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಿತ್ತು. ಪೋಸ್ಟು ಮಾಡಿಬಿಟ್ಟು ಇವಾಗ ಆಚೆ ಬಂದೆ. ಏನಕ್ಕಂದರೆ ಫುಲ್ ಬಿಸಿಲಿದೆ ಅಲ್ಲ, ಆಮೇಲೆ ಬರೋಕ್ಕಾಗಲ್ಲ. ಇವಾಗಲೇ ಒಂದು ಸ್ವಲ್ಪ ಪೂಲ್ ನೋಡಿಕೊಂಡು ಆಮೇಲೆ ಹೋಗೋಣ ಅಂತ ಬಂದೆ. ಹೇಗೂ ಇಬ್ಬರು ಚೆಕ್ ಇನ್ ಆದರು ಇವತ್ತು, ಬೇಗ ಅರ್ಲಿ ಬಂದಿದ್ದರು ಅವರು. ಚೆಕ್ ಇನ್ ಮಾಡಿಸ್ದೆ, ಹಾಗೆ ರೂಮ್ಗೂ ಕಳಿಸ್ದೆ. ಹುಡುಗರ ಜೊತೆ ನಾನು ಹೋಗಿಲ್ಲ. ಇನ್ನು ನೆಕ್ಸ್ಟು ಇನ್ನು 15 ಮೆಂಬರ್ಸ್ ಒಂದು ಗ್ರೂಪ್ ಬರೋದಿದೆ. ಹಾಗೆ ಇನ್ನು 2 ಮೆಂಬರ್ಸ್, 4 ಮೆಂಬರ್ಸ್, ಇನ್ನು 2 ಮೆಂಬರ್ಸ್, ಈ ಥರ ಬೇರೆ ಬೇರೆ ಗ್ರೂಪ್ ಇದೆ. ಹಾಗೆ ಇವತ್ತು ಚೆಕ್ ಇನ್ ಮಾಡಿಸೋದು ಇದೆ. ಹಾಗೆ ಇವತ್ತು ಹೇಗೆ ಹೋಗುತ್ತೆ ನೋಡೋಣ ವ್ಲಾಗ್. ಬನ್ನಿ ಗೈಸ್. ನೋಡಿ, ನಿನ್ನೆ ಪೂಲು ಕ್ಲಿಯರ್ ಆಗಲಿ ಅಂತ ಎಷ್ಟು ಹರಸಾಹಸ ಪಟ್ಟಿದ್ವಿ. ನೋಡಿ ಇವಾಗ ಇಷ್ಟು ಆಗಿದೆ. ಬೆಳಗ್ಗೆ ವ್ಯಾಕ್ಯೂಮ್ ಎಲ್ಲ ಮಾಡಿದ್ದಾನೆ. ನಿನ್ನೆ ಆಲಮ್ ಜೆಲ್ಲೆಲ್ಲ ತರಿಸ್ಬಿಟ್ಟು ಬೇರೆ ಕಡೆಯಿಂದ ಈ ಥರ ಆಗಿದೆ. ಅದು ಇವಾಗ ಅಷ್ಟು ಕ್ಲಿಯರ್ ಆಗಿಲ್ಲ, ಒಂದು ಮಟ್ಟಿಗೆ ಆಗಿದೆ. ಓಕೆ ಓಕೆ ಥರ. ಯಾಕಂದರೆ ಫಿಲ್ಟ್ರೇಷನ್ದು ಒಳಗಡೆ ಹಾಳಾಗಿದೆ, ಹಾಗಾಗಿ ಇದು ಈ ಥರ ಆಗ್ತಾ ಇರೋದು. ಇವತ್ತು ಅವ್ರನ್ನ ಬರೋಕ್ಕೆ ಹೇಳಿದ್ದೀನಿ. ನಿನ್ನೆ ಮಿಸ್ ಮಾಡಿದ್ರು, ಅವರು ಬಂದಿಲ್ಲ. ಇವತ್ತು ಮಿಸ್ ಮಾಡಲೇಬೇಡಿ, ಬರಲೇಬೇಕು ನೀವು ಅಂತ ಅಂದ್ಬಿಟ್ಟು ಇವತ್ತು ಕರೆಸ್ತಾ ಇದ್ದೀನಿ. ಇವತ್ತು ಬರ್ತಾರೆ ಅವರು. ಆನ್ the way ಬರ್ತಾ ಇದ್ದಾರೆ. ಬರ್ತೀನಿ, ಮಿಸ್ ಮಾಡಲ್ಲ ಅಂತ ಹೇಳಿದ್ದಾರೆ. ಬರ್ತಾ ಇದ್ದಾರೆ ಅವರು. ಬಂದ ತಕ್ಷಣ ಅದು ಏನಾಗಿದೆ ಅಂದ್ಬಿಟ್ಟು ತೋರಿಸ್ಬಿಟ್ಟು ಅದನ್ನೊಂದು ರೆಡಿ ಮಾಡಿಸ್ಬೇಕು. ಅದೊಂದು ರೆಡಿ ಆಗಿಬಿಟ್ರೆ ಅದೊಂದು ತಲೆನೋವು ತಪ್ಪುತ್ತೆ. ಯಾಕಂದರೆ ಇದೇ ಥರ ಆಗ್ತಾಯಿದೆ ಅವತ್ತಿಂದ. ಮೊನ್ನೆ ನೀರು, ಹೊಸ ನೀರೆಲ್ಲ ಬಿಟ್ಬಿಟ್ಟು ಆಲಮ್ ಸ್ಟೋನ್ ಹಾಕಿಬಿಟ್ಟು ನೈಟು ಬೆಳಗ್ಗೆ ವ್ಯಾಕ್ಯೂಮ್ ಮಾಡಿದ್ರೆ ಸಕ್ಕತ್ತಾಗಿ ಸ್ಕೈ ಬ್ಲೂ ಥರ ನೀಟಾಗಿ ಕಾಣಿಸ್ತಾ ಇತ್ತು. ಬಟ್ ಅದು ನಿನ್ನೆ ನೀರೇ ಆಚೆ ಹೋಗಿಲ್ಲ ಸ್ವಲ್ಪನೂ, ಮತ್ತು ಆಲಮ್ ಸ್ಟೋನು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಈ ಥರ ಆಗಿದೆ. ಏನು ಮಾಡೋಕ್ಕೂ ಆಗಲ್ಲ, ಇವತ್ತು ಒಂದಿನ ಅಷ್ಟೇ, ಆಮೇಲೆ ನೆಕ್ಸ್ಟ್ ವಾರದಿಂದ ಸರಿ ಹೋಗುತ್ತೆ.
ವ್ಲಾಗ್ಸಾ? ಅಲ್ಲಿ ಆನ್ ಆಗಿತ್ತು ಇವಾಗ ನೋಡ್ತೀನಿ.
ಕೂ ಕೂ ಅಂತಾರೆ.
ಕಲರ್ ಚೇಂಜ್ ಆಗಿದೆ ಫುಲ್. ಅದು ತೆಗೆದು
ಸಕ್ಕರೆ ಸಕ್ಕರೆ ತರ ಇರುತ್ತೆ ಅದು ನೋಡಿದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹಾಕೋ ಟೈಮಲ್ಲಿ.
ಅದೇ ನಮ್ಮ ಅಣ್ಣ ರೆಸಾರ್ಟಲ್ಲಿ ಒಂದು ವರ್ಷ ಆಗೋಕ್ಕಿಂತ ಮುಂಚೆನೇ ಮತ್ತೆ ಹಾಕ್ಸಿದ್ದಾರೆ ಅವರು. ಇಲ್ಲಿ ಮೇಲೆ ವೃಂದಾವನ.
ಹೌದೌದು, ಯೂಸೇಜ್ ಜಾಸ್ತಿ ಜಾಸ್ತಿ ಇದ್ರೆ ನೋಡಿ.
ಕಲರ್ ಚೇಂಜ್ ಆಗಿಬಿಟ್ಟಿದೆ.
ಯೂಸೇಜ್ ಜಾಸ್ತಿ ಇದ್ರೆ ಬೇಗ ಸ್ಯಾಂಡ್ ಸರ್ವಿಸ್ ಮಾಡಲೇಬೇಕು.
ಎಲ್ಲಿ?
ಯಾಕಂದ್ರೆ ಇದು ಪಬ್ಲಿಕ್ ಪೂಲ್ದಲ್ಲ ಅದು. ಪಬ್ಲಿಕ್ ಪೂಲ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಚೇಂಜ್ ಮಾಡ್ಕೊಳ್ಳೋದು ಬೆಟ್ರು. ಚೇಂಜ್ ಮಾಡ್ಬಿಟ್ಟು ನೀವು ಒಂದು 2 ದಿವಸ ಫಿಲ್ಟ್ರೇಷನ್ ಮಾಡಿದ್ರೆ ಆಟೋಮೆಟಿಕ್ ಕಲರ್ ಚೇಂಜ್ ಆಗುತ್ತೆ.
ನೀವೇ ಹಾಕ್ತೀರಾ ಅದೊಂದು?
ಹ್ಮ್.
ಅದೇ ನಮ್ಮ ಅಣ್ಣನೇ ಕೊಟ್ಟಿದ್ದ ನಂಬರ್ ನಿಮ್ಮದು.
ಓಕೆ, ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಮ್ಯಾಂಗೋ ಅದೇ.
ಮ್ಯಾಂಗೋ APR, ಅಲ್ಲೂ ನೀವೇ ಮಾಡಿದ್ದಾ?
ಅದು ನಾವೇ ಮಾಡಿದ್ವಿ.
ಹಾಂ. ನಿಮ್ಮ ಮಗು ಈ ಥರ ಅಳ್ತಾ ಇದೆ. ನೋಡೋಣ, ಪೂಲು ಎಲ್ಲ ತೆಗ್ದಿದ್ದಾರೆ ಏನು ಅಂತ. ಯಾಕಂದರೆ ನಾನು ಇಷ್ಟೊತ್ತು ಆಫೀಸ್ ರೂಮಲ್ಲೇ ಇದ್ದೆ. ಎಲ್ಲ ಚೆಕ್ಕಿನಲ್ಲಿ ಆಗ್ತಾಯಿತ್ತಲ್ವ, ಹಾಗಾಗಿ ನಾನು ಆಫೀಸ್ ರೂಮ್ ಬಿಟ್ಟು ಬಂದಿರಲಿಲ್ಲ. ಇವಾಗ ನೋಡೋಣ, ಅದು ಏನು ತೆಗ್ದಿದ್ದಾರೋ ಏನೋ ನೋಡೋಣ ಬನ್ನಿ. ನೋಡಿ, ಇವತ್ತು ನಾನು ಹೊಸ ಸ್ಲಿಪ್ಪರ್ ಹಾಕ್ಕೊಬಂದಿದ್ದೀನಿ. ವಾ, ಎಲ್ಲ ಓಪನ್ ಮಾಡಿದ್ದಾರೆ. ನಾನಿಲ್ಲಿ ಇಳಿಯೋಕ್ಕಾಗಲ್ಲ, ನೀರೆಲ್ಲ ಬಿದ್ದಿದೆ, ಹೋಗೋಕ್ಕಾಗಲ್ಲ. ಏಕೆಂದರೆ ನನ್ನ ಚಪ್ಪಲಿ ಹೊಸದಲ್ವಾ, ನೀರಿಗೆ ಹಾಕ್ಬಾರ್ದು ಅದನ್ನು. ಇವಾಗ ಬೊಫೆಗೆ ಹೋಗ್ಬಿಟ್ಟು ಬೊಫೆಲಿ ಏನೇನು ಐಟಮ್ ಇದೆ ಇವತ್ತು ಅಂತ ನೋಡೋಣ ಬನ್ನಿ. ನಿಮಗೂ ತೋರಿಸ್ತೀನಿ ಬೊಫೆಲಿ ಏನೇನು ಐಟಮ್ ಇದೆ ಅಂತ. ಇನ್ನೂ ಚೆಕಿನ್ ಇದೆ. ಇವಾಗ 3 ಓ ಕ್ಲಾಕ್ ಆಯಿತು. ಇನ್ನು ಒಂದಿಷ್ಟು ಜನ ಬರೋರಿದ್ದಾರೆ. ಹಾಗಾಗಿ ನಾನು ಇನ್ನೂ ಊಟಕ್ಕೆ ಹೋಗಿಲ್ಲ. ಎಲ್ಲ ಚೆಕ್ಕಿನ್ ಮುಗಿದ ಮೇಲೇ ನಾನು ಊಟಕ್ಕೆ ಹೋಗೋದು. ಯಾಕಂದರೆ ಅಡ್ಮಿನ್ ನಾನು ಒಬ್ಬಳೇ ಇರೋದಲ್ವ, ಹಾಗಾಗಿ ಎಲ್ಲ ಚೆಕ್ಕಿನ್ ಮುಗಿಸಿನೇ ಲಂಚ್ಗೆ ಹೋಗ್ಬೇಕು ನಾನು. ಯಾಕಂದರೆ ಈವ್ನಿಂಗ್ ಚೆಕಿನ್ ಇದ್ದರೆ ಈವ್ನಿಂಗ್ ಚೆಕಿನ್ ಮುಗಿಸಿ ಹೋಗ್ಬೋದು. ಆಲ್ಮೋಸ್ಟ್ ಎಲ್ಲ ಮಧ್ಯಾಹ್ನನೇ ಚೆಕಿನ್ ಆಗೋದು. ಹಾಗಾಗಿ ಎಲ್ಲ ಚೆಕಿನ್ ಮುಗಿಸೇನೆ ನಾನು ಲಂಚಿಗೆ ಹೋಗಬೇಕು. ಏನೇನಿದೆ ಈ ಐಟಮ್? ಇದರಲ್ಲಿ ಜಾಮೂನ್ ಇದೆ, ಸ್ಯಾಲಡ್, ಪಾಪಡ್, ಇದರಲ್ಲಿ ಏನಿದೆ? ಗೋಬಿ ಮಂಚೂರಿಯನ್, ಇಲ್ಲಿ ರಸಮ್, ಇದು ಸಾಂಬಾರ್, ವೈಟ್ ರೈಸ್.
Veg fried rice, paneer Kolab, ಹಾಂ ಚಪಾತಿ, ಹ್ಞೂ ಚಿಕನ್, ಚಿಕನ್ ಕ್ಯಾ, ಹಾಂ ಚಿಕನ್ ಗ್ರೇವಿ, ಹೈದರಾಬಾದಿ ಚಿಕನ್, ಓ ಚಿಕನ್ ಬಿರಿಯಾನಿ, ಏ ಸೂಪ್, ಬಿಸಿ ಬಿಸಿ ಸೂಪ್. ನೋಡಿ ಗೈಸ್, ಇನ್ನೂ 3:30 ಆಯಿತು, ಇನ್ನೂ ನಾನು ಊಟಕ್ಕೆ ಹೋಗಿಲ್ಲ, ಇನ್ನೂ ಚೆಕಿನೇ ಮುಗ್ದಿಲ್ಲ. ಅದಕ್ಕೆ ಐಸ್ ಕ್ರೀಮ್ ತಿಂತಾಯಿದ್ದೀನಿ ನೋಡಿ. ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಇರಿಸೋ ಭಾಷೆ. 4 o'clock ಆಗಿತ್ತು ಆವಾಗ ನಾನು ಊಟಕ್ಕೆ ಹೋಗಿರೋದು ಗೈಸ್, ಯಾಕಂದರೆ ತುಂಬ ಲೇಟ್ ಆಯಿತು ಹೋಗೋದು ಊಟಕ್ಕೆ. ಈ ರೂಮಲ್ಲಿ AC work ಆಗಲ್ಲ ಅಂತ ನೋಡೋಣ ಅಂತ ಬಂದೆ. ಡೋರ್ ಹಾಗೆಯೇ ಓಪನ್ ಇದೆ, ಓಪನ್ನೇ ಇಟ್ಟಿದ್ದಾರೆ, ಕ್ಲೋಸೇ ಮಾಡಿಲ್ಲ. ಲೈಟ್ಸ್ ಎಲ್ಲ ಆನ್ ಇದೆ. AC ಏನಾಗಿದೆ ಅಂತ ಚೆಕ್ ಮಾಡಬೇಕು. ಆನ್ ಆಗ್ತಾ ಇದೆ. AC on ಆಗಿದೆ. ಆ AC remote ಹಾಳಾಗಿತ್ತು, ಪಕ್ಕದ ರೂಮಿಂದ ರಿಮೋಟ್ ತರಿಸಿ ಮತ್ತೆ ಆನ್ ಮಾಡಿ ನೋಡಿದೆ, ಮೋಡ್ ಚೇಂಜ್ ಆಗಿತ್ತು. ಹಾಗೆ ಮೋಡೆಲ್ಲ ಚೇಂಜ್ ಮಾಡಿ ಆನ್ ಮಾಡಿದೆ, ಆನ್ ಆಯಿತು. ಅಕ್ಕ ಕೈ ಇಟ್ಟ ಮೇಲೆ ಹಾಗೇ ಆಗುತ್ತೆ. ಅವನು ಎಸಿನೇ ಹಾಳಾಗಿದೆ ಮೇಡಮ್, ಎಸಿನೇ ಹಾಳಾಗಿದೆ ಮೇಡಮ್ ಅಂತ ಹೋಗಿ ಚೆಕ್ ಮಾಡಿದೆ, ಆಯಿತು, ಆನ್ ಆಯಿತು, ಸರಿ ಇದೆ. ರಿಮೋಟು ಹೋಗಿದೆ, ರಿಮೋಟ್ ಚೇಂಜ್ ಮಾಡಬೇಕು. ಇವಾಗ ಸ್ವಿಮ್ಮಿಂಗ್ ಪೂಲ್ ಐಟಮ್ ಬಂದಿದೆ, ಬನ್ನಿ ಅದಕ್ಕೆ ಹೋಗ್ತಾ ಇದ್ದೀನಿ. ಪೂಲ್ ಹತ್ರ ಬಂತು ಐಟಮು.
ಫಿಲ್ಟರ್ ಆಗಲ್ಲ ಅಂತಿದ್ದಾರೆ, ಗೊತ್ತಿಲ್ಲ.
ಏಕೆ? ಯಾರು? ಏನಕ್ಕೆ?
ಇದು ಆ್ಯಕ್ಚುಲಿ ಸಕ್ಕರೆ ಥರ ಇರ್ಬೇಕು ಮೇಡಮ್ ಇದು.
ಹಾಂ,
ಅದ್ರಲ್ಲಿ ನೋಡಿ ಒಂಥರ ಒಂದು ಫೋಟೋ ತಗೊಂಡಿದ್ದೆ.
ನಾರ್ಮಲ್ ಎಮ್ ಸ್ಯಾಂಡ್ ಇರುತ್ತಲ್ಲ, ಅದನ್ನು ಫಿಲ್ಟರ್ ಮಾಡಿದ್ರೆ ಹೆಂಗಿರುತ್ತೆ ಆ ಥರ ಇದೆ.
ಹ್ಞೂ ಹ್ಞೂ
ಇದು ಕಲ್ಪುಡಿ ಇದ್ದಂಗೆ.
ನೀವು ಯಾವ ಅಡ್ರೆಸ್ ಹೇಳಿದ್ದೀರಿ?
ಮೀಶೋಯಿಂದ ಐಸ್ ಮೋಲ್ಡ್ನ ತರಿಸಿದೆ ಗೈಸ್. ಅದು ಇವತ್ತು ಡೆಲಿವರಿ ಆಗಿತ್ತು. ಗೇಟೆಲ್ಲ ಕೊಟ್ಬಿಟ್ಟು ಹೋಗಿದ್ರು. ಹಾಗೆ ಅದು ಓಪನ್ ಮಾಡಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕಂದರೆ ಐಸ್ ಎಲ್ಲ ಬೇಕು ಅಂತ ಅಂದರೆ ಓಪನ್ ಆಗಿ ಇಟ್ಟರೆ ಆಗಲ್ಲ, ಈ ಥರ ಕ್ಲೋಸ್ ಆಗಿರೋದೊಂದು ಮೋಲ್ಡ್ ಬೇಕು ಅಂತ ತರಿಸ್ಕೊಂಡಿದ್ದೀನಿ.
ಎಲ್ಲೂ ಇಲ್ಲ,
ಹ್ಞೂ
BKS ಅಲ್ಲಿ ಇಲ್ಲ.
ಏನು ಮಾಡಿ, ಇವಾಗ ಸ್ವಿಮ್ ಮಾಡ್ತಾರಲ್ಲ, ಸ್ವಿಮ್ ಮಾಡಿ ಆಗಿದ್ಮೇಲೆ ಆಲಮ್ ಜೆಲ್ ಹಾಕಿ. ಅರ್ಧ ಲೀಟ್ರ್ ಇದೆಯಲ್ಲ, 1.0, 1.5 ಮೇಂಟೈನ್ ಮಾಡಿದ್ರೆ ಸಾಕು ನೀವು.
ಹ್ಮ್ ಹ್ಮ್
3 ಬಂದರೆ ಸಪೋಸ್ ಜಾಸ್ತಿ ಇದೆ ಅಂತ ಅರ್ಥ. ಆ ಟೈಮಲ್ಲಿ ಏನು ಮಾಡಿ, ಫಿಲ್ಟ್ರೇಷನ್ ಸ್ವಲ್ಪ ಜಾಸ್ತಿ ಮಾಡಿ, ಆಟೋಮೆಟಿಕ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲ ಈ ಥರ ಬಂದು ಯಾರಾದ್ರು ಸ್ವಿಮ್ ಮಾಡಿದ್ರೆ ಆಟೋಮೆಟಿಕ್ ಕಡಿಮೆ ಆಗುತ್ತೆ ಸ್ವಿಮ್ ಮಾಡಿದ್ರೆ.
ಹ್ಮ್
ಸೊ ಕಮ್ಮಿ ಇವಾಗ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು, 0.2 ಇದ್ದರೆ ಒಂದು 100 ಗ್ರಾಮ್ಸು, 0.6 ಇದ್ದರೆ ಒಂದು 50 ಗ್ರಾಮ್ಸು.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ಒಂದೇ ಸರಿ ಹಾಕೋದೇನಿಲ್ಲ, ಡೈಲಿ ಡೈಲಿ ಹಾಕ್ಬೇಕು ಏನಿಲ್ಲ, ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಂಡು ಹಾಕಬೇಕು.
ಓಕೆ. ಹ್ಮ್. ಸರಿ ಸರಿ.
pH ಬಂದು ಇವಾಗ 7.2 ಇದೆ, ಒಂದು ಅರ್ಧ ಕೆಜಿ ಹಾಕಿ ನೋಡಿ.
ಹ್ಮ್ ಹ್ಮ್
ಇವತ್ತು ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆ ಚೆಕ್ ಮಾಡಿ ನೋಡಿ, ಆಲ್ಮೋಸ್ಟ್ 7.6 ಇಲ್ಲ 7.5 ಬಂದಿರುತ್ತೆ ಪಕ್ಕ.
ಹ್ಮ್ ಹ್ಮ್
7.8, 8.2 ಬಂದ್ರೇ ಓಕೆ, ಏನು ತೊಂದರೆ ಇಲ್ಲ.
ಹ್ಮ್
ಸೊ 8.2 ಬಂದರೆ ನಿಮ್ಗೆ ಆಲ್ಮೋಸ್ಟ್ ಈ ಥರ ಗ್ರೀನ್ ಬೇಗ ಆಗಲ್ಲ, ಸರಿನಾ?
ಹ್ಮ್
ಸೊ ನೀವು ಕಾಪರ್ ಸಲ್ಫೇಟ್ ತಂದಿದ್ದೆಲ್ಲ, ಕಾಪರ್ ಸಲ್ಫೇಟ್ ಇಲ್ಲ, ಕ್ಯಾಸ್ಟಿಕ್ ಸೋಡಾ ಅದೊಂದು ಅರ್ಧ ಕೆಜಿ ಬಕೆಟಲ್ಲಿ ಹಾಕಿ ಮಿಕ್ಸ್
ಹ್ಮ್
ಆಫ್ ಮಾಡು,
ಮಾಡ್ಕೊಂಡು ಹಾಕಿ
ಹ್ಮ್
ಯಾರು ಬರ್ತಾ ಇಲ್ಲ.
ಹ್ಮ್. ಅಷ್ಟೇನಾ?
ಅಷ್ಟೇ. ಇವಾಗ 3 ಕೆಮಿಕಲ್ ಹಾಕ್ಬಿಡಿ ಇವತ್ತು. ಡೈರೆಕ್ಟ್ ಗ್ರೀನ್ ಇರೋದು ಆಲಮ್ ಜೆಲ್ ಹಾಕಿ, ಕ್ಲೋರಿನ್ ಲೆವೆಲ್ ಕಡಿಮೆ ಇದೆ, pH level ಕಡಿಮೆ ಇದೆ, 3 ಕೆಮಿಕಲ್ ಹಾಕಿ.
ಹ್ಮ್.
मान लो संजय अभी कर रहा है तो हर दोनों भेजना। वो क्या है ना, उनको सीरियसली बोला, थोड़ा बैठ के।
ಮುದ್ದೆ, ಚಿಕನ್ ಸಾಂಬಾರು ಸಕ್ಕತ್ತಾಗಿತ್ತು, ಗಟ್ಟಿ ಗಟ್ಟಿಯಾಗಿ ಚಿಕನ್ ಸಾಂಬಾರು.
चेतन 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 चेतन, ये दोनों इधर रख।
ಏ ಪಾಪ, ನೀನು ಬಿರಿಯಾನಿ ಹೇಳಿದೆ ಕಣೋ, ನಂಗೆ ಆಗ್ತಾನೆ ಇಲ್ಲ ಮಾಡೋಕ್ಕೆ. ಮಾಡ್ತೀನಿ ಕಣೋ ಒಂದಿನ. ನಾನು ಇವಾಗ ಬಂದೆ ಗೈಸ್. ಇವಾಗ ಟೈಮ್ ಎಷ್ಟಾಯಿತು ಗೊತ್ತಾ? 7:45 ಆಯಿತು. ನಾನು ಇವಾಗ ಬಂದೆ. ತುಂಬ ಲೇಟ್ ಆಯಿತು ಇವತ್ತು, ಯಾಕಂದರೆ ಪೂಲ್ದು ರಿಪೇರಿಗೆಲ್ಲ ಬಂದಿದ್ದರು, ಮತ್ತು ಅವ್ರದ್ದು ಪೇಮೆಂಟ್ ಆಗೋದು ಲೇಟ್ ಆಯಿತು. ಮತ್ತು ಒಂದು ರೂಮ್ದು ಕೀ ಮಿಸ್ ಆಗಿಬಿಟ್ಟು ಕೀ ಯಾವ ಕೀಲೂ ಓಪನ್ ಆಗ್ತಾ ಇರಲಿಲ್ಲ. ಹಾಗಾಗಿ ಅದೊಂದು ನೋಡ್ತಾ ಇದ್ವಿ. ಮತ್ತು ನಮ್ಮ ಸರ್ ಬಂದಿದ್ದರು, ಹಾಗಾಗಿ ಅವ್ರ ಜೊತೆ ಹೋಗಿ ಮತ್ತು ಆ ಕೀ ಎಲ್ಲ ಚೆಕ್ ಮಾಡಿ, ಮತ್ತು ಎಲ್ಲ ಕಡೆ ಕೆಲಸ ಏನೇನಾಗಿದೆ ಹೇಗಿದೆ ಅಂತೆಲ್ಲ ರಿಪೋರ್ಟ್ ಕೊಟ್ಟು ಅವ್ರ ಜೊತೆ ಮಾತಾಡಿ ಬರೋ ಅಷ್ಟರಲ್ಲಿ ಟೈಮ್ ಆಯಿತು. ತುಂಬ ದಿನ ಆಗಿತ್ತು ನಾನು ಇಷ್ಟೊತ್ತು ಗಂಟ ನಾನು ರೆಸಾರ್ಟಲ್ಲಿದ್ದು. ಯಾಕಂದರೆ ಇವತ್ತೇ ಫಸ್ಟು. ಮೊದಲೆಲ್ಲ ನಾನು ತುಂಬ ಲೇಟಾಗೆಲ್ಲ ಬರ್ತಾಯಿದ್ದೆ. ಒಂದು ಇನ್ಸಿಡೆಂಟ್ ಆಗಿತ್ತು. ಆ ಇನ್ಸಿಡೆಂಟಿಂದ ನಾನು ಸ್ವಲ್ಪ ಬೇಗ ಬೇಗನೆ ಬರ್ತಾಯಿದ್ದೆ. 6 o'clock, 6:30ಗೆಲ್ಲ, ಜಾಸ್ತಿ 6:30 ತನಕ ಲಾಸ್ಟ್ ಇರ್ತಿದ್ದಿದ್ದು. ಇವತ್ತೇ ಸ್ವಲ್ಪ ಜಾಸ್ತಿ ಟೈಮ್ ನಾನು ಇದ್ದಿದ್ದು. ತುಂಬ ದಿನ ಆಗಿತ್ತು.
ಇಷ್ಟೊತ್ತು ತನಕ ಇತ್ತು. ಹಾಗಾಗಿ ಇವಾಗ ಬಂದೆ. ಮತ್ತು ಮನೆಗೆ ಬಂದು ಏನು ಅಷ್ಟು ಅಡುಗೆ ಮಾಡೋಂಥದ್ದು ಏನೂ ಇರಲಿಲ್ಲ ಅಲ್ವ ಇವತ್ತು. ಹೇಗಿದ್ದರೂ ಸಾಂಬಾರಿದೆ, ಸಾಂಬಾರಿಗೆ ರೈಸ್ ಅಥವಾ ಮುದ್ದೆನೇ ಮಾಡಿಸ್ಕೊಂಡು ತಿಂದ್ಬಿಟ್ರೆ ಆಯಿತು ಅಂದ್ಬಿಟ್ಟು, ಹಾಗಾಗಿ ಒಂದು ಸ್ವಲ್ಪ ಇದ್ಬಿಟ್ಟು, ಈ ಮನೆ ಬಗ್ಗೆ ಟೆನ್ಷನ್ ಇರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಓಕೆ ಅಂದ್ಬಿಟ್ಟು ನೆಮ್ಮದಿಯಿಂದ ಇದ್ದು ಬಂದೆ. ಮತ್ತು ನಾಳೆ ಭಾನುವಾರ, ನಾಳೆ ಮತ್ತೆ ಸ್ವಲ್ಪ ಬೇಗನೆ ಹೋಗಬೇಕು. ಯಾಕಂದರೆ ಎಲ್ಲ ಚೆಕ್ಔಟ್ ಇರುತ್ತೆ ಅಲ್ಲ, ಮತ್ತು ಫುಡ್ ಬಿಲ್ಗಳೆಲ್ಲ ಇರುತ್ತೆ. ಹಾಗಾಗಿ ಮಾರ್ನಿಂಗ್ ಸ್ವಲ್ಪ ಬೇಗನೆ ಹೋಗಬೇಕು. ಇವಾಗ ಡ್ರೆಸ್ ಚೇಂಜ್ ಮಾಡಬೇಕು, ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿಬಿಟ್ಟು, ಯಾಕಂದರೆ ತುಂಬ ಸೆಕೆ ಇತ್ತು ಇವತ್ತು, ತುಂಬಾ ಒಂಥರ ಹಿಂಸೆ ಇವತ್ತು. ಹಾಗಾಗಿ ಬಿಸಿಲಲ್ಲೆಲ್ಲ ಇವತ್ತು ಓಡಾಡಿಬಿಟ್ಟು, ಹಾಗೆ ಊಟಕ್ಕೆ ನಾನು ಬಂದು ಊಟ ಮಾಡಿದ್ದೇ ಲೇಟು. ಓಕೆ ಗಾಯ್ಸ್, ನಾನು ಆಮೇಲೆ ಸಿಗ್ತೀನಿ. ತುಂಬ ಸುಸ್ತಾಗ್ಬಿಟ್ಟಿದೆ ನನಗೆ ಇವತ್ತು. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಟಿವಿ ನೋಡಿ ನಾನು ಆಮೇಲೆ ಸಿಗ್ತೀನಿ ನಿಮಗೆ.
ಅಲ್ಲ, ನೇರಳೆ ಹಣ್ಣು ಅಲ್ಲ, ನೇರಳೆ ಹಣ್ಣಿಗಿಂತ ಡಬಲ್ ಸೈಜು ಡೆವಲಪ್ ಆಗಿದೆ. ಒಬ್ರು ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಇಲ್ಲಿ ಜಂಟಿ ಬಸ್ಸು ಡಬಲ್ ದೇವಾಲಯನ ಅರಮನೆ ನೋಡ್ತಾ ಇದ್ದಾರೆ.
ರೀ ಹೋಗ್ರಿ ಸ್ನಾನಕ್ಕೆ. ಟೈಮ್ ಎಷ್ಟು ಗೊತ್ತಾ? ಟೈಮ್ ಎಷ್ಟು ಗೊತ್ತಾ?
ಎಷ್ಟು? ಎಷ್ಟು?
11 ಗಂಟೆ. ಹಾಂ, 11 ಗಂಟೆ ರೀ.
ಹ್ಞೂ.
ಇನ್ನೂ ಬರೀತಾನೇ ಇದ್ದೀರಾ?
ಏನ್ ನೋಡ್ತಾ
ಸ್ಕೂಲ್ ಕಾಲೇಜಿಗೆ ಹೋಗ್ಬೇಕಾದ್ರೂ ಹಿಂಗೆ ಬರೀತಾರಲಿಲ್ವೇನೋ.
ಮುತ್ತು, ರತ್ನ, ವಜ್ರ, ವೈಡೂರ್ಯ ಎಲ್ಲ ಯಥೇಚ್ಛವಾಗಿ ಮಾರ್ತಾ ಇದ್ರು. ಮುತ್ತು, ರತ್ನ, ವಜ್ರ, ವೈಡೂರ್ಯ ಮಾರುವಂತ ವರ್ತಕರ ಅಂಗಡಿ ಇರುವುದು ಎರಡು ಫ್ಲೋರ್ ಇದೆ. ಶ್ರೀಮಂತ ವರ್ತಕರ ಅಂಗಡಿ.
ಹಾಯ್ ಗಾಯ್ಸ್, ಇನ್ನು ಗಿರಿ ಸ್ನಾನಕ್ಕೆ ಹೋಗಿಲ್ಲ, ಆಲ್ರೆಡಿ 11 ಗಂಟೆ ಆಗ್ತಾಯಿದೆ. ನಾನು ಊಟ ಎಲ್ಲ ಮುಗಿಸಿ ಬೇಗ ಇವತ್ತು ಊಟ ಎಲ್ಲ ಮುಗಿಸಿದ್ದೀನಿ. ಯಾಕಂದರೆ ನಾನು ಬೇಗ ಮಲ್ಕೊಳ್ಳೋಣ ಅಂತ ಬೇಗ ಊಟ ಮುಗಿಸ್ದೆ. ಆದರೆ ಇವರು ಲೇಟಾಗಿ ಬರ್ತಾಯಿದ್ರಲ್ಲ, ಹಾಗಾಗಿ ನಾನು ಆಮೇಲೆ ಇವ್ರು ಇನ್ನೂ ಬಂದಿಲ್ವಲ್ಲ ಅಂದ್ಬಿಟ್ಟು ಟಿವಿ ನೋಡ್ಕೊಂಡು ಕೂತೆ. ಆಮೇಲೆ ಇವಾಗ ಟೈಮ್ ಆಗೇ ಹೋಯಿತು. ಇನ್ನೇನು ನಾಳೆನೂ ಸಂಡೇ ಬೇಗ ಹೋಗಬೇಕು ಡ್ಯೂಟಿಗೆ. ಇನ್ನೇನು ಮಲ್ಕೋಬೇಕು. ನಾರ್ಮಲಿ ಬೇಗ ಮಲ್ಕೋಬೇಕು ಅಂತ ಏನೇ ಎಷ್ಟೇ ಅಂದ್ಕೊಂಡ್ರು 11 ಗಂಟೆ 11:30 ಆಗೇ ಬಿಡುತ್ತೆ ಮಲ್ಕೊಳ್ಳೋ ಅಷ್ಟರಲ್ಲಿ. ಇವ್ರು ಇನ್ನೂ ಸ್ನಾನಕ್ಕೆ ಹೋಗ್ದೇ ಕೂತಿದ್ದಾರೆ. ಇನ್ನು ಲೆಕ್ಕ ಬರೀತೀನಿ, ಲೆಕ್ಕ ಬರೆದ್ಬಿಟ್ಟು ಆಮೇಲೆ ಹೋಗ್ತೀನಿ ಅಂತ ಕೂತಿದ್ದಾರೆ. ಹಾಗಾಗಿ ಅವ್ರು ಲೆಕ್ಕ ಬರೆದ ಮೇಲೇ ಹೋಗೋದು ಸ್ನಾನಕ್ಕೆ. ಆಮೇಲೆ ಬಂದು ಊಟ ಮಾಡಿ ಮಲ್ಕೋತಾರೆ. ನಾನಂತೂ ಮಲ್ಕೋತೀನಿ. ಎಲ್ಲರೂ ಮಲ್ಕೊಂಡಿದ್ದಾರೆ ನಮ್ಮ ಮನೇಲಿ, ಅಮ್ಮ ಎಲ್ಲ ಮಲ್ಕೊಬಿಟ್ಟಿದ್ದಾರೆ. ಇವರು ಒಬ್ಬರೇ ಕುತ್ಕೊಂಡು ಇನ್ನು ಟಿವಿ ನೋಡಿ ಊಟ ಮಾಡಿ ಮಲ್ಗಕ್ಕೆ ಬರೋ ಅಷ್ಟರಲ್ಲಿ ಒಂದು 12 ಗಂಟೆ ಅಂತೂ ಪಕ್ಕಾ ಆಗುತ್ತೆ. 1 ಅವರ್ ಮಾಡ್ತಾರೆ. ನಾನಂತೂ ಮಲ್ಕೋತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please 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 support ಮಾಡಿ. ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.